ಕೋವಿಡಿಂದ Suger ಹೆಚ್ಚಾಗ್ತಿದೆ ಮೇಡಮ್ ಮಕ್ಕಳಲ್ಲಿ ಜನರಲ್ಲಿ.
ಓಕೆ, Corona ಬಂದ ಮೇಲೆ ಮೂರು ಥರದ ತೊಂದರೆಗಳಾಗಿದೆ. ಒಂದು, ಲಂಗ್ಸು ಡ್ಯಾಮೇಜ್ ಆಗಿಬಿಟ್ಟು ಎಷ್ಟು ಉಸಿರಕ್ಕೆ ಲಂಗ್ ಕೆಪಾಸಿಟಿ, ಶ್ವಾಸಕೋಶದ ಕೆಪಾಸಿಟಿ ಇರಬೇಕೋ ಯಾರಿಗೆ Corona ಬಂದಿತ್ತಲ್ಲ ಅವ್ರಿಗೆ ಕಡಿಮೆ ಆಗಿದೆ. ಎರಡನೇದು, ಮಕ್ಕಳಲ್ಲಿ Corona ಆದಾಗ ವೈರಲ್ ಮಯೋಕಾರ್ಡೈಟಿಸ್ ಅಂತ ಆಗಿ ಹೃದಯದ ಸ್ನಾಯು ಇತ್ತಲ್ಲ ಅದು ಸ್ಕಾರ್ ಆಗಿಬಿಟ್ಟಿದೆ. ಅಂದರೆ ನಮ್ಮ ಗಾಯ ಮಾಯುವಾಗ ಹೇಗೆ ಸ್ಕಾರ್ ಆಗುತ್ತೋ ಹಾಗೆ ಈ ಮಯೋಕಾರ್ಡೈಟಿಸ್ ಅಂದರೆ ಮಸಲ್ದು ಉರಿಯೂತ ಬಂದಿದ್ದು ಹೃದಯ, ಅದು ಹೀಲ್ ಆಗುವಾಗ ಸ್ಕಾರ್ ಆಗಿದೆ. ಅದರಿಂದ ಅವರಲ್ಲಿ ಅರಿದ್ಮಿಯಾ ಆಗೋದು, ಇದು ಹೃದಯದ ಮಿಡಿತ ಏರ್ಪೇರಾಗೋದು ಹೆಚ್ಚು ಅಂತ ಗೊತ್ತಾಗಿದೆ. ಮೂರನೇದು ಏನು ಅಂತಂದರೆ, ಅದು ಇಡೀ ಶರೀರದ ಎಲ್ಲ ಜೀವಕಣಗಳು ಡ್ಯಾಮೇಜ್ ಮಾಡ್ದಂಗೆ ಪ್ಯಾನ್ಕ್ರಿಯಾಸ್ನ ಕೂಡ Corona ಡ್ಯಾಮೇಜ್ ಮಾಡಿದೆ. ಈ ಪ್ಯಾನ್ಕ್ರಿಯಾಸ್ ಡ್ಯಾಮೇಜ್ ಆಗಿರೋದ್ರಿಂದ ಅವರಿಗೆ Diabetes ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ Diabetes ಬಂದಿದೆ. ಇದು ಮಕ್ಕಳಲ್ಲಿ ಕಂಡು ಬಂದಂಥ ಮೂರು ಥರದ ಒಂದು ದೋಷಗಳು.